Darshan ಭೇಟಿಗೆ ಆಗಮಿಸಿದ ನಟ ಸಾಧು ಕೋಕಿಲ್. ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ ಸಾಧು ಕೋಕಿಲ್, ವಕೀಲರ ಜೊತೆಗೆ ಸಾಧು ಕೋಕಿಲ್ ಆಗಮನ. ದರ್ಶನ್ ಭೇಟಿಗಾಗಿ ಜೈಲಿನ ಒಳ ಹೋಗಿದ್ದಾರೆ ಸಾಧು ಕೋಕಿಲ್. ಮಾಧ್ಯಮದವರನ್ನ ಕಂಡು ಕೊಂಚ ಗರಂ ಆಗಿದ್ದಾರೆ ಸಾಧು ಕೋಕಿಲ್.
ಗೊತ್ತ್ರಿ
ಕೊಡು ಇಲ್ಲಿ ಮಗ ಮಕ್ಕಕ್ಕೆ ಇಟ್ಬಿಡು ಹೋಲಿ.
ಸರ್
ಬಾರಮ್ಮ ಪುಣೆ, ಮಕ್ಕಕ್ಕೆ ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ.
ಸರ್ ವಾಪಸ್ ಕಳ್ಸಿ
ಯಾಕೆ ನನ್ನೇನೋ ಕಳ್ಳಂತಾರ
ಸರ್, ಸ್ವಲ್ಪ ಗಾಡಿಲಿ ಪಾರ್ಕಿಂಗ್ ಮಾಡ್ಬೇಕಂತ
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, No problem.
ಚಾರ್ಜಸ್. ಈ ಕಡೆ ಬಂದ್ಬಿಡಿ ಸರ್, ಸರ್ ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಯ
ಗಾಡಿ ಅಲ್ಲೇ ಅಲ್ಲಿ ಹಾಕ್ಬಿಡಿ.
ಅಲ್ಲಕ್ಕ ಅಲ್ಲಕ್ಕಪ್ಪ, ಅಲ್ಲ ಅಲ್ಲ ಸೈಡ್ಗೆ
ನೀವೆಲ್ಲ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಆಯ್ತಾ? ಬಾಮ್ಮ, ಆಯ್ತಾ? ಅಲ್ಲೇ ಬಂದ್ಬಿಡು ಒಳಗೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.